ಆ ಯಕ್ಷಿಗಳು ಅಷ್ಟೇನೆ ಒಳ್ಳೇದಾಗ್ಲಿ ಅಂತೇಳಿ ಕೇಳ್ಕೊಳ್ತೀನಿ ಬ್ರದರ್.
ದೀಪು ಬಂದಿದ್ದಾರೆ ವಿಜಯನಗರದ.
ವಿಜಯನಗರ ದಾವಡಿ, ವೆಂಕಟೇಶ್ವರ ದಾವಡಿ ಹದಿಮೂರು ಗಂಟೆ ಎರಡು ನಿಮಿಷ ಹಾರಿಸಿ ಮೊದಲನೇ ಸ್ಥಾನ ಪಡೆದಿದ್ದಾರೆ. ಹದಿಮೂರು ಗಂಟೆ ಎರಡು ನಿಮಿಷ. ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದು ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಹದಿಮೂರು ಗಂಟೆ ಎರಡು ನಿಮಿಷ ಎಲ್ಲ ಈಸಿ ಮಾತಲ್ಲ, ಬಹಳ ಕಷ್ಟ. ನೋಡಿ, ಕಲರು ಇವಾಗ ಚೇಂಜ್ ಆಗ್ಬಿಟ್ಟಿದ್ದಾನೆ ಹುಡುಗ. ಈ ವರ್ಷನೂ ಒಳ್ಳೊಳ್ಳೆ ಬಾಂಬ್ಗಳೆಲ್ಲ ಬಿಡ್ತಾವ್ರೆ, ಬಿಡ್ಲಿ ಬಿಡ್ಲಿ ಅಂತ ಕೇಳ್ಕೊಳ್ತೀರಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀರಿ. ಯಾಕೆಂದ್ರೆ ಈ ಹುಡುಗನಿಗೆ ಮೊನ್ನೆ ಒಂದು ಸನ್ಮಾನ ಮಾಡಿದ್ರು ಚಾಮುಂಡೇಶ್ವರಿ ಟೂರ್ನಮೆಂಟ್ ಅಲ್ಲಿ, ಮಾಸ್ಟರ್ ಬ್ಲಾಸ್ಟರ್ ಅಂತೇಳಿ ಒಂದನ್ನು ಸನ್ಮಾನ ಮಾಡಿದ್ದಾರೆ. ಅದ್ ತಕ್ಕಂಗೆ ಹಕ್ಕಿಗಳು ಬಿಟ್ಟಿದ್ದಾರೆ. ನಾವು ಇಪ್ಪತ್ತೈದು ವರ್ಷ ನೋಡಿದೀವಿ. ಆ ತರದಲ್ಲಿ ಈ ಹುಡುಗ ಬಿಟ್ಟಿರುವಂತ ಒಂದು ಪರ್ಫಾರ್ಮೆನ್ಸ್ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ನೂರ ಇಪ್ಪತ್ನಾಲ್ಕು ಸೀಲ್ಗಳಲ್ಲಿ ಎಂಬತ್ತೈದು ಸೀಲ್ಗಳು ಫಸ್ಟ್ ಅಂತ ಹೇಳಿದ್ರೆ ಯಾವ ಲೆವೆಲ್ ಅಲ್ಲಿ ಹಕ್ಕಿಗಳು ಬಿಡ್ತಾವ್ರೆ ಅಂತ ಹೇಳಿ ಲೆಕ್ಕ ಹಾಕೊಳ್ಳಿ. ಇರ್ಲಿ, ಹಕ್ಕಿಗಳು ಏನೇ ಸಾಥ್ ಕೊಡ್ಲಿ, ಆದ್ರೆ ಅದನ್ನ ನೋಡ್ಕೊಳ್ಳುವಂತವ್ರು ಇದಾರಲ್ಲ, ಅದೆಲ್ಲ ಬಹಳ ಕಷ್ಟ. ಒಂದ್ಸತಿ ಜೋರ ಚಪ್ಪಾಳೆ ಬರೆದು ಅಭಿನಂದಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀರಿ. ಆ ಹಕ್ಕಿಗಳಿಗೂ ಒಂದು ಚಪ್ಪಾಳೆ, ಹಾಗೆ ನಮ್ಮ ಭಾರ್ಗವ ಹುಡುಗರಿಗೂ ಒಂದು ಒಳ್ಳೆ ಚಪ್ಪಾಳೆ, ನಮ್ಮ ಇಂಜಿನಿಯರ್ ಸಾಹೇಬರು ದೀಪು ಅವರೆಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತೇಳಿ. ಬನ್ನಿ ಬ್ರದರ್.
ಗ್ರೂಪ್ ರೋಲಿಂಗ್ ಇದೆ,
ಇವ್ರೇನಾ?
ರೋಲಿಂಗ್
ಹಾಗೆ ನೋಡಿ, ಈ ವರ್ಷ ರೋಲಿಂಗ್ ಕಪ್ ಅನ್ನು ಸಹ ಗೆದ್ದಿದ್ದಾರೆ ನಮ್ಮ ಭಾರ್ಗವ್ ಅವರು. ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ. ಬರೋ ವರ್ಷನೂ ಅಷ್ಟೇ ಈ ಕಪ್ಗಳನ್ನು ಬಿಡಬೇಡಪ್ಪ ಅಂತೇಳಿ ಕೇಳ್ಕೊ. ಈಗಾಗ್ಲೇ ಅನೇಕ ನೋಡಿ ಕಲರ್ ನೋಡ್ರಿ ಎಷ್ಟು ಚೆನ್ನಾಗವನೆ ಈಗ.
ಕಲರ್ ಚೇಂಜ್ ಆಗುತ್ತೆ.
ಆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀರಿ. ಯಾಕೆಂದ್ರೆ ಕಷ್ಟ ಬಿದ್ರೇನೆ ನಾವೆಲ್ಲ ಪ್ರತಿಫಲ. ಇನ್ಯಾವ್ದು ಬ್ರದರ್? ಹಾಗೆ ಶ್ರೀನಿವಾಸ್ ಅವರು ಎಷ್ಟೇ ಸರ್ ಇದು?
ಲವಾಕುಶ ಗ್ರೂಪ್
ಲವ ಕುಶ ಗ್ರೂಪ್ ಎರಡಕ್ಕಿ ಬಿಡೋದಾ?
ಎರಡಕ್ಕೆ
ಬೇರೆ ಬೇರೆ ಅಕ್ಕಿನ ಬಿಟ್ಟಿದ್ದಕ್ಕಿ ಬಿಟ್ಟಕ್ಕಿ ಬಿಡೋದೆ.
ಬಿಟ್ಟಕ್ಕೆ ಬಿಡೋದು.
ಎಷ್ಟು ಸರ್ ಇದು?
ಐದನೇ ಐದನೇ
ಐದನೇ ಸ್ಥಾನ
ಗಂಗಮ್ಮ ದೇವಿ.
ಗಂಗಮ್ಮ ದೇವಿ ದಾವಡಿ, ತಾರಾ ಅನಿಲ್ ಚಾಮರಾಜಪೇಟೆ, ಹದಿನಾರು ಗಂಟೆ ಮೂವತ್ತ ಎಂಟು ನಿಮಿಷ ಹಾರಿಸಿ ಐದನೇ ಸ್ಥಾನ ಪಡೆದಿದ್ದಾರೆ ಗಂಗಮ್ಮ ದೇವಿ ದಾವಡಿ. ಬಂದಿಲ್ವಾ? ಬಂದಿದ್ದಾರೆ. ಹದಿನಾರು ಗಂಟೆ ಮೂವತ್ತೆಂಟು ನಿಮಿಷ ಅಕ್ಕಿ ಹಾರಿಸಿ ಐದನೇ ಸ್ಥಾನ ಪಡೆದಿದ್ದಾರೆ ನಮ್ಮ ಗಂಗಮ್ಮ ದೇವಿ ದಾವಡಿ ಅವರು.
C R Somashekar, R Somashekar Davadi Vidyapeetha ಹಿಂಭಾಗ, ಗುರುರಾಜ್ ಲೇಔಟ್ ವಿದ್ಯಾಪೀಠ ಹಿಂಭಾಗ ಹದಿನಾರು ಗಂಟೆ ನಲವತ್ತಾರು ನಿಮಿಷ ಆರಿಸಿ ನಾಲ್ಕನೇ ಸ್ಥಾನ ಪಡೆದಿದ್ದಾರೆ. ಆರ್ ಸೋಮೇಶ್ವರ್ ದಾವಡಿ ಬಂದಿದ್ದಾರ? ಕೊಟ್ಟಾಯ್ತು ಬಿಡಿ. ವೆಂಕಟೇಶ್ವರ ದಾವಡಿ ದೀಪು ಭಾರ್ಗವ್ ಮತ್ತು ಸ್ನೇಹಿತರು ಹದಿನೆಂಟು ಗಂಟೆ ಎರಡು ನಿಮಿಷ ಆರಿಸಿ ಮೂರನೇ ಸ್ಥಾನ ಪಡೆದಿದ್ದಾರೆ. ಬಣ್ಣ ಸತೀಶ್ ರಾಮು ಮನ್ನಾ ಮತ್ತು ಸ್ನೇಹಿತರು ಹದಿನೆಂಟು ಗಂಟೆ ಮೂವತ್ತ ಮೂರು ನಿಮಿಷ ಆರಿಸಿ ಹದಿನೆಂಟು ಹದಿನೆಂಟು ಗಂಟೆ pigeon pulse pigeon pulse pigeon pulse ಹದಿನೆಂಟು ಗಂಟೆ ಮೂವತ್ತ ಒಂದು ನಿಮಿಷ ಆರಿಸಿ ಎರಡನೇ ಸ್ಥಾನ ಪಡೆದಿದ್ದಾರೆ. ನಮ್ಮ ಸತೀಶ್ ಹುಣಸಲ್ ಗಾರ್ಡನ್ ಸತೀಶ್ ಅಷ್ಟೇ, ಆ ಅಪ್ಪನೂ ಅಷ್ಟೇ, ನಮ್ಗೆ ಒಂದ್ಸತಿ ಅವ್ರ ಮನೆ ಕರೆದು ಒಂದು ಚಾಕ್ನ ತಿನ್ಸಿದ್ದ. ನಾವು ಯಾವತ್ತು ಬರಿತಿರಂಗೆ ಅಂತ ಚಾಕ್ನ ತಿನ್ಸಿದ್ದ ನಮ್ಮ ಸತೀಶ್. ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದು ಬಹಳ ಹೃದಯ ಶ್ರೀಮಂತಿಕೆ ಇರುವಂತ ನಮ್ ಸತೀಶ್ ರೀ. ಬಹಳ ಖುಷಿ ಆಗುತ್ತೆ ನಮ್ ಸತೀಶ್ ಬಗ್ಗೆ ಹೇಳ್ಕೊಳಕ್ಕೆ. ಯಾಕೆಂದ್ರೆ ವರ್ಷ ವರ್ಷ ಒಳ್ಳೊಳ್ಳೆ ಅಕ್ಕಿಗಳಿಟ್ರು ಸಹ ಹೊಸ ಅಕ್ಕಿಗಳನ್ನ ಸ್ಟಾಕ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಂಗೆ ಅಕ್ಕಿಗಳನ್ನ ಚೆನ್ನಾಗಿ ಅಕ್ಕಿ ಬಿಡ್ತಾ ಇರ್ತಾರೆ. ಖುಷಿ ಆಗುತ್ತೆ ನಮ್ಮ ಹುಡುಗರ ಬಗ್ಗೆ ಹೇಳ್ಕೊಳಕ್ಕೆ. ಒಳ್ಳೇದಾಗ್ಲಿ ಬ್ರದರ್. ಬೆಳ್ಳಿ ದಾವಣಿ ಅನಿಲ್ ಸುಬ್ಬು ಸೊನ್ನೆನಹಳ್ಳಿ ಹತ್ತೊಂಬತ್ತು ಗಂಟೆ ಐವತ್ತೆಂಟು ನಿಮಿಷ ಆರಿಸಿ ಮೊದಲನೇ ಸ್ಥಾನ ಪಡೆದಿದ್ದಾರೆ. ಬೆಳ್ಳಿ ದಾವಣಿ ಹತ್ತೊಂಬತ್ತು ಗಂಟೆ ಐವತ್ತೆಂಟು ನಿಮಿಷ ಆರಿಸಿ ಮೊದಲನೇ ಸ್ಥಾನ ಪಡೆದಿದ್ದಾರೆ. ಏಳು ಗಂಟೆ ಐವತ್ತು ನಿಮಿಷ ಒಂದು ನಿಮಿಷ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷ ಒಂದು ಅಕ್ಕಿ ಆಗಿದೆ. ಹದಿಮೂರು ಗಂಟೆ ಮೂರು ನಿಮಿಷ ಜೋರಾಗಿ ಒಂದ್ಸತಿ ಚಪ್ಪಾಳೆ ಹೊಡೆದು ಅಭ್ಯಾಸ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂತಂದ್ರೆ ಈಸಿ ಮಾತಲ್ಲ, ಹನ್ನೆರಡು ಗಂಟೆ ಐವತ್ತೇಳು ನಿಮಿಷ ಎಲ್ಲ ಅಕ್ಕಿ ಬಿಡೋದು. ಆಡಿದ ಬಣ್ಣ ಯಾವ ಸರ್ ಅಕ್ಕಿ? ಆ ಅಕ್ಕಿಗೋಸ್ಕರ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದು. ಆ ಮೂಕ್ ಪ್ರಾಣಿಗಳ್ರಿ, ಆ ಮೂಕ್ ಪ್ರಾಣಿಗಳು ನಿಜವಾದ ಖುಷಿ ಆಗುತ್ತೆ. ಏನ್ರಿ ನಾವು ಬೆಳಿಗ್ಗೆಯಿಂದ ಬರೀ ಒಂದ್ ಎರಡ್ ಅವರ್ ಬಿಸಿಲಲ್ಲಿ ನಿಂತ್ಕೊಂಡ್ಬಿಟ್ರೆ ನೀರ್ ಕೊಡ್ರಿ ಅದನ್ ಕೊಡ್ರಿ ಅಂತೀರಿ. ಅದು ಬೆಳಗ್ಗೆ ಅಕ್ಕಿ ಬಿಟ್ಬಿಟ್ರೆ ಸಾಯಂಕಾಲದವರೆಗೂ ಅಕ್ಕಿ ಆಡುತ್ತೆ ಅಂತ ಹೇಳಿದ್ರೆ ಎಷ್ಟು ಕೆಪಾಸಿಟಿ ಇದೆ ರೀ. ಆ ಭಗವಂತ ಎಷ್ಟು ಕೆಪಾಸಿಟಿ ಕೊಟ್ಟಿದ್ದಾನೆ ಅದ್ ತಕ್ಕಂಗೆ ನಮ್ಮ ಹುಡುಗರು ಅಷ್ಟೇನೆ, ಅದು ಟ್ರೈನಿಂಗ್ ಆಗ್ಲಿ ಅದು ಬ್ರೀಡಿಂಗ್ ಆಗ್ಲಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಎಲ್ರ ಮನೇಲಿ ಅಕ್ಕಿ ಆಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಚಂದ್ರಣ್ಣ ಅಂತ.
ಚಂದ್ರಣ್ಣ ದಯವಿಟ್ಟು ಅವರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ಚಂದ್ರಣ್ಣನವರು ಇನ್ನೇನಪ್ಪ ಇವ್ರಿಗೊಂದು ನೂರು ಹಾಕ್ಬಿಡೋಣ. ಹಾಗೆ ಒಂದು ಭರ್ಜರಿ ಒಂದು ನಾನ್ ವೆಜ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. ನೀವು ಹಿಂಭಾಗದಲ್ಲಿ ಹಿಂಗ್ ಹೋದ್ರೆ ಸಾಕು, ಆ ಮುನೇಶ್ವರನ ದೇವಸ್ಥಾನದ ಹತ್ರ ಮುನೇಶ್ವರನ ದೇವಸ್ಥಾನದ ಹತ್ರ ಒಂದು ಭರ್ಜರಿ ಹತ್ರ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ರು ಊಟ ಮಾಡ್ಕೊಂಡೋಗಿ. ಆಮೇಲೆ ಟೂರ್ನಮೆಂಟ್ ಸೇರುವಂತವ್ರು ಸಹ ಬೇಗ ಬೇಗ ಅವ್ರಿಗೆ ದುಡ್ಡುಗಳು ಕೊಟ್ಬಿಟ್ಟು ಬೇಗ ಸೇರ್ಕೊಳ್ಳಿ. ಬರೋ ವರ್ಷನೂ ಅಷ್ಟೇ ಬೇಗ ಕೊಟ್ಬಿಟ್ಟು ಇನ್ನೂ ಚೆನ್ನಾಗಿ ಟೂರ್ ಇವಾಗಲೇ ಈಗ ಚೆನ್ನಾಗಿ ಟೂರ್ನಮೆಂಟ್ ನಡೆಸಿದ್ದಾರೆ, ಇನ್ನೂ ಚೆನ್ನಾಗಿ ನಡೆಸ್ಲಿ ಅಂತೇಳಿ ಕೇಳ್ಕೊಳ್ತಾ, ಹಾಗೆ ಇವ್ರು ಒಂದು ನೂರು ಹಾಕ್ಬಿಡ್ರಪ್ಪ, ಇವ್ರಿಗೊಂದು ನೂರು ಬನ್ನಿ, ಇವಾಗ ಕೊಟ್ಬಿಟ್ಟು ಆಮೇಲೆ ಮಾಡಿಸು. ಹಾಗೆ ಈಗಾಗಲೇ ನಮ್ಮ ಕೆ ಎಂ ನಾಗರಾಜ್ ಸಾಹೇಬರು ಬರ್ಬೇಕಾಗಿತ್ತು, ಯಾಕೆಂದ್ರೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿದ್ರು. ಮಧ್ಯಾಹ್ನ ಇರೋ ಕಾರ್ಯಕ್ರಮನ ನಾವು ಸಾಯಂಕಾಲ ಹಾಕಿದ್ರಿ. ಆದ್ರೆ ಅವ್ರು ಬರೋದು ಒಂದ್ ಸ್ವಲ್ಪ ತಡವಾಗ್ತಾ ಇದೆ. ಇರ್ಲಿ, ನಮ್ ಜೊತೆಗೆ ಊಟಕ್ಕಾದ್ರೂ ಬಂದು ಜಾಯಿನ್ ಆಗ್ತಾರೆ ಅಂತ ಹೇಳಿ ಅನ್ಕೊಳ್ತೀರಿ. ಹಾಗೆ ಅವರು ಅಷ್ಟೇ ಒಬ್ಬ ಒಂದು ಊರಹಬ್ಬಕ್ಕೆ ಒಬ್ಬರು ಸಿ ಎಂ ಅನ್ನು ಕರೆಸ್ತಾರೆ ಅಂತ ಹೇಳಿದ್ರೆ ಅವ್ರ ಕೆಪಾಸಿಟಿ ಅಂತ ಸುಮ್ನೆ ಇಲ್ಲ. ಅವ್ರಿಗೂ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದು ಅಭಿನಂದಿಸ್ಬೇಕಂತ ಕೇಳ್ಕೊಡ್ತಾ ಇದ್ದೀನಿ ಕೆ ಎಂ ನಾಗರಾಜ್ ಅವ್ರಿಗೆ. ಯಾಕೆ ಅಂತಂದ್ರೆ ಸುಮ್ನೆ ಇಲ್ಲ, ನಮ್ಮ ಹಿರಿಯರು ಇವರೆಲ್ಲ ಸಪೋರ್ಟ್ ಮಾಡೋದ್ರಿಂದಲೇ ಇವೆಲ್ಲ ಒಂದು ಟೂರ್ನಮೆಂಟ್ ನಡೀತಾ ಇರೋದು. ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. Thank you sir. ಹಾಗೆ ಬನ್ನಿ ಬ್ರದರ್, ಸರ್ ಬನ್ನಿ. ನೀಲ್ಕಂಠ ಅವರು ನಮ್ಮ ಟೂರ್ನಮೆಂಟ್ ಅಲ್ಲಿ ಬಹಳ ಸಪೋರ್ಟ್ ಆಗಿರ್ತಾರೆ. ಹಾಗೆ ನಮ್ಮ ಈ ಒಂದು ಊರಬ್ಬದಲ್ಲೂ ಸಹ ಇವರು ಓಡ ಓಡಾಟ ಒಡನಾಟ ಎಲ್ಲ ಬಹಳ ಜೋರಾಗಿತ್ತು. ಬಹಳ ಭರ್ಜರಿಯಾದಂತಹ ಊರಬ್ಬಗಳನ್ನೆಲ್ಲ ಮಾಡಿದ್ರು. ಒಳ್ಳೇದಾಗ್ಲಿ, ಆ ಪಟ್ಟಾಲಮ್ಮ ಆ ಜಗನ್ಮಾತೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಸರ್. ಹಾಗೆ ಲಕ್ಷ್ಮೀಶ್ ಅವರು ನಮ್ಮ ಈ ಒಂದು ಟೂರ್ನಮೆಂಟ್ ನ ವೈಸ್ ಪ್ರೆಸಿಡೆಂಟ್. ಹಾಗೆ ನೋಡಿ, ಇವತ್ತಿನ ದಿನ ಏನು ನಾವು ಊಟ ಮಾಡ್ತೀರಿ, ಚಿಕನ್ ಅದಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಅನ್ನದಾತು ಸುಖಿ ಭವ ಅಂತ ಹೇಳ್ದಂಗೆ ಭಗವಂತ ಇಂತ ಕೊಡಿಸುವಂತ ಚಿಕನ್ಗಳನ್ನ, ಇಂಥ ಊಟಗಳನ್ನ ಇನ್ನೂ ನಿಮ್ಗೆ ಶಕ್ತಿ ಕೊಡ್ಲಿ ಭಗವಂತ. ಆರೋಗ್ಯ, ಐಶ್ವರ್ಯ, ಭಾಗ್ಯ, ಭೋಗಾದಿಗಳೆಲ್ಲ ಕೊಟ್ಟು ಇನ್ನೂ ಯಥೇಚ್ಛನ ರೀತಿ ನೀವು ಬೆಳೀಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಸರ್. ಮತ್ತೆ ಒಂದ್ಸತಿ ಜೋರ ಚಪ್ಪಾಳೆ ಹೊಡೆದು ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಸೀನು ಅವ್ರಿಗೆ, ಈಗಾಗಲೇ ನಮ್ಮ ಬಸವನಗುಡಿ ಬುಲ್ಸವರು ಈಗಾಗಲೇ ಇಪ್ಪತ್ತೈದನೇ ವರ್ಷ ಟೂರ್ನಮೆಂಟ್ ಬಹಳ ಅದ್ದೂರಿಯಾದಂತಹ ಟೂರ್ನಮೆಂಟ್. ಈ ವರ್ಷನೂ ಅಷ್ಟೇ ಈಗಾಗಲೇ ಎಂಟ್ರೆನ್ಸ್ ಗಳೆಲ್ಲ ಇನ್ನೂ ಇದೆ, ಇದೆಯಾ? ಕ್ಲೋಸ್ ಮಾಡಿದ್ದಾರೆ, ಇವಾಗಲೇ ಸೇರಿದ್ದಾರೆ. ಆಮೇಲೆ ಅವ್ರ ಟೂರ್ನಮೆಂಟ್ ಅಷ್ಟೇನೆ ಸುಮಾರು ಒಳ್ಳೆ ಟೂರ್ನಮೆಂಟ್ಗಳು ಪ್ರತಿ ವರ್ಷ ಈ ವರ್ಷವೂ ಸಹ ಹಕ್ಕಿಗಳನ್ನು ಬಿಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಅಂತೇಳಿ ಕೇಳ್ಕೊಳ್ತೀನಿ ಸರ್.
ಜೋರಾಗಿ ಒಂದ್ಸತಿ ಚಪ್ಪಾಳೆ ಹೊಡೆದು ಅಭಿನಂದಿಸಬೇಕಂತ ಕೇಳ್ಕೊಳ್ತಾ ಇದ್ದೀರಿ. ಭಗವಂತ ಇವರಿಗೆ ಆರೋಗ್ಯ, ಐಶ್ವರ್ಯ, ಭಾಗ್ಯ, ಭೋಗಾದಿಗಳು ಕೊಟ್ಟು, ಇವರು ಅಷ್ಟೇ ಮನೆ ಒಳ್ಳೆ ಬಾವಿ ತರ ಇದೆ ಮನೆ. ಆ ಬಾವಿಯಲ್ಲಿ ಹಕ್ಕಿಗಳನ್ನ ಬಿಡ್ಬೇಕು ಅಂದ್ರೆ ಬಹಳ ಕಷ್ಟ. ಅಂತದಲ್ಲಿ ಹಕ್ಕಿಗಳೆಲ್ಲ ಸಾಯಂಕಾಲ ಸಾಯಂಕಾಲ ಹಕ್ಕಿಗಳು ಆಡ್ತಾವೆ ಅಂತ ಹೇಳಿದ್ರೆ ಸುಮ್ನೆ ಎಲ್ಲ ಬಹಳ ಕಷ್ಟ. ಒಳ್ಳೇದಾಗ್ಲಿ, ಈ ವರ್ಷ ಒಂದು ಲಾಂಗ್ ಟೈಮ್ ಆಗ್ಲಿ ಅಂತ ಹೇಳಿ ಅವ್ರ ಮನೇಲಿ ಕೇಳ್ಕೊಳ್ತೀವಿ ಸರ್. ಹಾಗೆ ನಮ್ಮ ಸುರೇಶ್ ಅಣ್ಣನ್ಗೆ ಬನ್ನಿ ಅಣ್ಣ, ಬನ್ನಿ ಅಣ್ಣ. ನಮ್ಮ ಸುರೇಶ್ ಅಣ್ಣ ಅವರು ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿಯೂ ಸಹ ಬಹಳ ಹೆಸರುವಾಸಿ ನಮ್ಮ ಸುರೇಶ್ ಅಣ್ಣ. ಭಗ- ಭಗವಂತ ಇವ್ರಿಗೆ ಆರೋಗ್ಯ, ಐಶ್ವರ್ಯ, ಭಾಗ್ಯ, ಭೋಗಗಳು ಕೊಟ್ಟು ಕಾಪಾಡ್ಲಿ ಅಂತೇಳಿ ಇವರು ಕೇಳ್ಕೊಳ್ತೀರಿ. ಒಳ್ಳೇದಾಗ್ಲಿ ಸರ್. Thank you ಅಣ್ಣ. ಯಾವ್ದಪ್ಪ ಗ್ರೂಪ್? ಇನ್ನ ಇನ್ಯಾರಕ್ಕೆ ಹಾಕ್ಬೇಕಪ್ಪ ಹುಡುಗರಿಗೆ?
ಹುಡುಗರು ಕೆಳ ಕೆಳಗಡೆ ಬಾಕ್ಸ್ ಹೋಗುತ್ತೆ. ನಾನು ಕರಿತೀನಿ ಅಷ್ಟರಲ್ಲಿ, ಇದನ್ನು ಮುಗಿಸ್ಕೊಳ್ಳೋಣ.
ಹೇಳಿ,
ಇದು ಬೆಳ್ಳಿ ದವಡೆ ಅಣ್ಣ.
ಎಷ್ಟೇದು?
ಐದನೇ ಪ್ಲೇಸ್ ಅಣ್ಣ, ಒಂಬತ್ತು ಇಪ್ಪತ್ತೆರಡು.
ಬೆಳ್ಳಿ ದಾವಡಿ ಪಂಪಾ ಗ್ರೂಪ್, ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬೆಳ್ಳಿ ದಾವಡಿ, ಸೊಮ್ಮೇನಹಳ್ಳಿ, ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷ ಆರಿಸಿ ಐದನೇ ಸ್ಥಾನ ಪಡೆದಿದ್ದಾರೆ. ಒಂಬತ್ತು ಗಂಟೆ ಎಲ್ಲ ಆರಿಸಿರೋದೆಲ್ಲ ಈಸಿ ಮಾತಲ್ಲ, ಬಹಳ ಕಷ್ಟ ಹಂತದಲ್ಲಿ ಚೆನ್ನಾಗಿ ಹಕ್ಕಿಗಳನ್ನು ಆರಿಸಿದ್ದಾರೆ. ಬೆಳ್ಳಿ ದಾವಡಿ. ಶಿವಣ್ಣ ದಾವಡಿ, ರಮೇಶ್, ಸತ್ತಾರ್,
ಇಲ್ಲಿದ್ರ
ಮಂಜು, ಹರ್ಷ,
ಬರ್ತೀರಾ ಒಂದು ನಿಮಿಷ?
ಜೆ ಪಿ ನಗರ ಸಾರಕ್ಕಿ, ಒಂಬತ್ತು ಗಂಟೆ ಮೂವತ್ತು ನಿಮಿಷ ಆರಿಸಿ ನಾಲ್ಕನೇ ಸ್ಥಾನ ಪಡೆದಿದ್ದಾರೆ. ನಮ್ಮ
ಬನ್ನಿ.
ಬನ್ನಿ ಸತ್ತಾರ್. ನಮ್ಮ ಸತ್ತಾರು ಅಷ್ಟೇನೆ, ನಮ್ಮ ಮನೆಗಳಿಗೆ ಬೇಕಾದಂತ ಹಾಸಿಗೆ ಆಗಿರ್ಬೋದು, ಸೋಫಾ ಸೆಟ್ಗಳಾಗಿರ್ಬೋದು, ದಿವಾನಗಳಾಗಿರ್ಬೋದು, ನಿಮ್ಗೆ ಏನೇ ಇದ್ರು ಬೇರೆ ಯಾರಿಗೋ ಕೊಡೋ ಬದಲು ನಮ್ಗೇನೆ, ಅವ್ರಿಗೆ, ನಮ್ಮ ಹುಡುಗರಿಗೆ ನೀವು ಅವಕಾಶ ಕೊಡಿ. ಯಾಕೆ ಅಂತ ಹೇಳಿದ್ರೆ ಕ್ವಾಲಿಟಿಯಲ್ಲಿ ಮಾಡ್ಕೊಡ್ತಾರೆ. ಈಗ ನಮ್ಮ ಮನೆಗಳು ಅಷ್ಟೇ, ನಾನು ಹೊಸ ಮನೆ ಈಗ ಕನ್ಸ್ಟ್ರಕ್ಷನ್ ಆದ್ಮೇಲೆ ನಂದು ಹಳೇದೆಲ್ಲ ಏನ್ ಏನಾಯ್ತು ಅವೆಲ್ಲ ಕೊಟ್ಬಿಟ್ಟು ಈಗ ಹೊಸದಾಗಿ ನಮ್ಗೆಲ್ಲ ಮಾಡ್ಕೊಟ್ಟಿದ್ದಾರೆ. ಅಷ್ಟು ಕ್ವಾಲಿಟಿಯಲ್ಲಿ ಮಾಡ್ಕೊಡ್ತಾರೆ ನಮ್ಮ ಸತ್ತಾರು. ಆಮೇಲೆ ಎಲ್ರು ಪ್ರೀತಿ ಪಾತ್ರದಿಂದ ನೋಡುವಂತ ನಮ್ಮ ಸತ್ತಾರ್ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದು ಅಭಿನಂದಿಸ್ಬೇಕಂತ ಕೇಳ್ಕೊಳ್ತಾ ಇದ್ರಿ ಭಗವಂತ. ಹಾಗೆ ಅರುಣ್ ಸರ್ ನೋಡಿ, ಇದೊಂದು ತಲೆಲಿಕ್ಕೊಳ್ಳಿ. ಒಬ್ರು ನಾನು ಬಾಬಿ ಟೂರ್ನಮೆಂಟ್ ಅಲ್ಲಿ ಹೇಳಕ್ಕಾಗ್ಲಿಲ್ಲ, ಯಾರ ಮನೆಯಲ್ಲಿ ಏನಾದ್ರೂ ಒಂದು ಫಂಕ್ಷನ್, ಪಾರ್ವಾಳದವ್ರು ಮಾತ್ರ ಹೇಳ್ತಾ ಇದ್ದೀನಿ, ಪಾರ್ವಾಳದವ್ರದ್ದು ಏನಾದ್ರೂ ಫಂಕ್ಷನ್ ಏನಾನ ಇದ್ರೆ, ಮದುವೆ, ಮುಂಜಿ, ನಾಮಕರಣ ಏನೋ ಒಂದ್ ಇತ್ತು ಅಂತಂದ್ರೆ, ನೀವು ವಿಡಿಯೋಗ್ರಾಫಿ ಇಲ್ಲ ಫೋಟೋಗ್ರಾಫಿ ಇಡೀ ನೀವು ಬೆಂಗಳೂರಲ್ಲಿ ಕೇಳ್ಕೊಂಬನ್ನಿ ಎಷ್ಟು ಅಮೌಂಟ್ ಅಂತೇಳಿ, ಅದು ಅರ್ಧಕ್ಕೆ ನಾವು ಮಾಡಿಸ್ಕೊಡ್ತೀರಿ ಪಾರ್ವಾಳದವ್ರಿಗೆ ಮಾತ್ರ. ಯಾಕೆಂದ್ರೆ ಅವರು ಏನ್ ಸರ್ ಹೆಸರು, ಅವ್ರ ಹೆಸರು ಅರುಣ್ ಸರ್, ಅವ್ರ ಹೆಸರೇನು ಆ ಸ್ಟುಡಿಯೋರು?
ಆ ಗ್ರೂಪ್ ಅಲ್ಲಿ ನಮ್ಮ ಅರುಣ್ ಹಾಕ್ತಾರೆ. ಪಾಪ ಲಾಸ್ಟ್ ಟೈಮ್ ನಾನು ಆ ಇದ್ರಲ್ಲಿ ಹೇಳಿಲ್ಲ, ಆ ನಮ್ಮ ಬಾಬಿ ಟೂರ್ನಮೆಂಟ್ ಅಲ್ಲಿ ಅವರೇನೆ ಇಂಡಿವಿಜುವಲ್ ಆಗಿದ್ದು, ಸರ್ ನನಗೆ ಇನ್ನೇನು ಬೇಡ ಸರ್, ನಮ್ಮ ಪಾರ್ವಾಳದವ್ರಿಗೆ ಒಂದು ಸರ್ವಿಸ್ ಮಾಡ್ಬೇಕು ಅಂತೇಳಿ ಮಾಡ್ತಿದ್ದಾರೆ. ನಿಮ್ಗೇನೋ ನೋಡಿ ಗ್ರೂಪ್ ಅಲ್ಲಿ ಹಾಕಿ ಒಂದ್ ವೇಳೆ ನಿಮ್ಗೆಲ್ಲ ಒಂದೂವರೆ ಲಕ್ಷ ಆಗುತ್ತೆ ಅನ್ಕೊಳ್ಳಿ, ಎಲ್ಲನ ಆ ಫೋಟೋಗ್ರಾಫರ್ ಅವರು ಎಲ್ಲೆಲ್ಲೋ ಶೂಟಿಂಗು ಅದೆಲ್ಲ ಮಾಡ್ಬೇಕು ಅಂದ್ರೆ ಬರೀ ನಿಮ್ಗೆ ಅರ್ಧದಲ್ಲಿ ಕಾಲ್ ಭಾಗ ಸುಮಾರು ಒಂದೂವರೆ ಲಕ್ಷ ಆದ್ರೆ ಐವತ್ ಸಾವಿರ ರೂಪಾಯಿ ಮಾಡ್ಕೊಡ್ತಾರೆ. ನಿಮ್ಗೆ ಐವತ್ ಸಾವಿರ ಆಗೋದನ್ನ ಬರೀ ಇಪ್ಪತ್ತೈದು ಸಾವಿರ ಮಾಡ್ತಾರೆ, ಇಪ್ಪತ್ತೈದು ಸಾವಿರ ಆಗೋದನ್ನ ಹನ್ನೆರಡು ಸಾವಿರಕ್ಕೆ ಮಾಡ್ಕೊಡ್ತಾರೆ, ಅಷ್ಟು ಅರ್ಧ ಬೆಲೆಗೆ ಮಾಡ್ಕೊಡ್ತಾರೆ. ನಮ್ ಪಾರ್ವಾಳದವ್ರಿ ಅವರು. ಒಂದ್ಸತಿ ಜೋರ ಚಪ್ಪಾಳೆ ಅವರು ಅವ್ರಿಗೆ ಅಭಿನಂದಿಸಬೇಕಂತ ಆ ಮನೋಭಾವ ಇದೆ ಅವ್ರಿಗೆ, ಆ ಹಣ ಮನೋಭಾವ ಇದೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ ಸರ್. ರಮೇಶ್ ಎನ್ ರಮೇಶ್ ದಯವಿಟ್ಟು ವೇದಿಕೆಯನ್ನು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎನ್ ರಮೇಶ್,
ಈ ಹುಡುಗರೆಲ್ಲ ವೆಂಕಟೇಶ್ ಬನ್ನಿ ಬ್ರದರ್ಸ್.
ವೆಂಕಟೇಶ್, ಊಟದ
ನೋಡಿ ಊಟದೆಲ್ಲ ವಿಚಾರ ತಗೊಂಡಿದ್ದಾರೆ. ಭಗವಂತ ನಿಮ್ಗೆ ಇನ್ನೂ ಸಾವಿರಾರು ಜನಕ್ಕೆ ಊಟದ ಹಾಕುವಂತ ವ್ಯವಸ್ಥೆ ಮಾಡ್ತಾನೆ ಭಗವಂತ. ಯಾಕೆಂದ್ರೆ ನೀವೆಲ್ಲ ಮಾಡಿದ್ದೀರಾ, ಅನ್ನದಾತ ಸುಖಿ ಭವ ಅಂತ ಹೇಳಿದಂಗೆ ನಾಲ್ಕು ಜನಕ್ಕೆ ಊಟ ಹಾಕ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದೆಲ್ಲ ಸುಮ್ನೆ ಅಲ್ಲ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನೋಡಿ ಅವರೆಲ್ಲ ತೋರ್ಸ್ಕೊಳ್ಳಲ್ಲ ಸ್ಟೇಜ್ ಮೇಲೆ, ನನಗೆ ಬೇಡ ಸರ್ ದೂರದಿಂದ ನಾನು ಇರ್ತೀನಿ ಅಂತ ಹೇಳ್ತಾರೆ. ಒಳ್ಳೇದಾಗ್ಲಿ ಬ್ರದರ್ ನಿಮ್ಗೆ. Thank you brother.
Satish Ram
Satish Ramu Wilson Garden
ಮೂರನೇ ಒಂಬತ್ತು ಅವರ್
ಒಂಬತ್ತು ಗಂಟೆ ಮೂವತ್ತು ನಿಮಿಷ ಆರಿಸಿ ಮೂರನೇ ಸ್ಥಾನ ಪಡೆದಿದ್ದಾರೆ ಸತೀಶ್ ರಾಮು. ಒಂಬತ್ತು ಗಂಟೆ ಮೂವತ್ತು ನಿಮಿಷ ಆರಿಸಿ ಮೂರನೇ ಸ್ಥಾನ ಪಡೆದಿದ್ದಾರೆ. ನಮ್ಮ ಸತೀಶ್ ರಾಮು ಹೇಳ್ದಂಗೆನೆ ಪ್ರತಿ ವರ್ಷನೂ ಒಳ್ಳೊಳ್ಳೆ ಹಕ್ಕಿಗಳನ್ನು ಬಿಡ್ತಾ ಇರ್ತಾರೆ. ಬನ್ನಿ ಬ್ರದರ್, ನಿನ್ನ ಲೈವ್ ನೋಡ್ಕೊಂಡು ಮದುವೆ ಆಗಿದ್ದೇನಪ್ಪ? ಆ ನೋಡಪ್ಪ, ನೋಡ್ರಿ ಲೈವ್ ಅಲ್ಲಿ ತೋರಿಸ್ಬಿಡ್ರಿ ನಮ್ಮ ಹುಡುಗನ. ಯಾರ ಹುಡುಗಿ ಗಿಡಿಗೆ ಏನೋ ಸೆಟ್ ಆದ್ರೂ ಪರವಾಗಿಲ್ಲ, ಒಂದ್ ಒಳ್ಳೆ ಕಡೆ ಮದುವೆ ಮಾಡ್ಬಿಡೋಣ. ಒಂದ್ಸತಿ ಜೋರ ಚಪ್ಪಾಳೆ ಹೊಡೆದು ಅಭಿನಂದಿಸ್ಬೇಕಂತ ಕೇಳ್ಕೊಳ್ತಾ ಇದೀನಿ. ಯಾಕೆಂದ್ರೆ ಹುಡುಗ ಹೀರೋ ಇದ್ದಂಗ ಅವನೇ. ಯಾಕೆಂದ್ರೆ ಈ ಹುಡುಗನು ಎಷ್ಟಪ್ಪ ಅಕ್ಕಿ ಎಷ್ಟವರೆ ಬಿಟ್ಟಿದ್ದಪ್ಪ ಅಕ್ಕಿ ನೀನು? ಒಂಬತ್ತುವರೆ ಅವರ ಅಕ್ಕಿ ಇವ್ರ ಮನೆ ಮೇಲೆ ಅಕ್ಕಿ ಬಿಟ್ಟಿದ್ದಾನೆ. ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀವಿ ಬ್ರದರ್, ಒಳ್ಳೇದಾಗ್ಲಿ ಬ್ರದರ್. ನಮ್ ಸತೀಶ್ ಮನೇಲಿ ಇರ್ತಾನೆ, ಒಳ್ಳೇದಾಗ್ಲಿ ಬ್ರದರ್. ಕದ್ದೇದವಡಿ ಅರುಣ್ ಶೇಖರ್ ಶ್ರೀನಿವಾಸ್ ಹತ್ತು ಗಂಟೆ ಏಳು ನಿಮಿಷ ಆರಿಸಿ ಎರಡನೇ ಸ್ಥಾನ ಪಡೆದಿದ್ದಾರೆ. ಅದು ಅಷ್ಟೇ ನಮ್ಮನೆ ದಾವಡಿ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ. ಯಾಕೆ ಅಂತ ಹೇಳಿದ್ರೆ ಆ ಅಕ್ಕಿ ಆಡಿದ್ದು ಅಷ್ಟೇನೆ ಬಹಳ ಚೆನ್ನಾಗಿ ಅಕ್ಕಿ ಆಡ್ತು. ಅದಕ್ಕೂ ಅಷ್ಟೇ ಆ ಅಕ್ಕಿಗೆ ಕೀರ್ತಿ ಅಂತ ಹೇಳಿ ಸಿಕ್ಕಿದ್ದೀರಿ, ಬಹಳ ಚೆನ್ನಾಗಿ ಅಕ್ಕಿ ಆಡ್ತು. ಸುಮಾರು ಹದಿಮೂರು ಗಂಟೆ ಒಂದ್ ನಿಮಿಷ ಕಮ್ಮಿ ಅಕ್ಕಿ ಆಡ್ತು. ಬಹಳ ಇನ್ನೊಂದು ನಮ್ ಲೈಫ್ ಟೈಮ್ ಅಲ್ಲಿ ಅಚೀವ್ಮೆಂಟ್ ಅಂತ ಹೇಳ್ಕೊಳ್ತೀರಿ ನಾವೆಲ್ಲ, ಹೆಮ್ಮೆಯಿಂದ ನಮ್ ಲೈಫ್ ಟೈಮ್ ಅಚೀವ್ಮೆಂಟ್ ಅಂತ ಹೇಳ್ಕೊಳ್ತೀರಿ ಆ ಅಕ್ಕಿ ಆಡಿದ್ದು. ಇರ್ಲಿ ಸರ್, ಕುತ್ಕೊಳ್ಳಿ, ಇರ್ಲಿ ಇರ್ಲಿ ಸರ್, ಇರ್ಲಿ, ನನ್ಗಾಗ್ತಾರೆ ಇರ್ಲಿ.
ಧನ್ಯವಾದಗಳು ಸರ್. ನೋಡಿ ಸರ್. ಚಾಮುಂಡೇಶ್ವರಿ ದಾವಣಿ, ರಘು, ನರಸಿಂಹ, ಮಹೇಶ್, ನಾಗಸಂದ್ರ ಹತ್ತು ಗಂಟೆ ನಲವತ್ತೊಂದು ನಿಮಿಷ ಅರಸಿ ಮೊದಲನೇ ಸ್ಥಾನ ಪಡೆದಿದ್ದಾರೆ. ಹತ್ತು ಗಂಟೆ ನಲವತ್ತೊಂದು ನಿಮಿಷ ಅರಸಿ ಮೊದಲನೇ ಸ್ಥಾನ ಪಡೆದಿದ್ದಾರೆ. ಬನ್ನಿ ಬ್ರದರ್, ಯಾವ ಬಣ್ಣ ಬ್ರದರ್ ಆಡಿದ್ದು? ಮಕ್ಷಿ. ನೋಡಿ, ಆ ಮಕ್ಷಿಗೆಗೋಸ್ಕರ ಒಂದ್ಸತಿ ಒಂದು ಚಪ್ಪಾಳೆ ಹೊಡಿರಿ. ನಿಜ ಅವೆಲ್ಲ ಈಸಿ ಮಾತಲ್ರಿ. ಅಕ್ಕಿ ಗಂಟೆ ಹತ್ತು ಗಂಟೆ ಇಲ್ಲ ಅಕ್ಕಿ ಆಡೋದು ಬಹಳ ಕಷ್ಟ. ಅಂತದ್ರಲ್ಲೂ ಒಳ್ಳೊಳ್ಳೆ ಅಕ್ಕಿಗಳನ್ನು ಬಿಟ್ಟಿದ್ದಾರೆ. ಹತ್ತು ಗಂಟೆ ನಲವತ್ತೊಂದು ನಿಮಿಷ ಅಕ್ಕಿ ಆಡಿಸಿ ಈ ವರ್ಷ ಈ ಒಂದು ಟೈಟಲ್ ಅನ್ನ ಪಡೆದಿದ್ದಾರೆ ನಮ್ಮ ನಾಗಸಂದ್ರದವರು. ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀವಿ ಸರ್.
ಸ್ಪೆಷಲ್ ನಾಲ್ಕು.
ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ, ಈ ಟೂರ್ನಮೆಂಟ್ ಅಲ್ಲಿ ಒಂದು ಸ್ಪೆಷಲ್ ಆಗಿ ಮಾಡಿದ್ರು. ಏನಂತ ಹೇಳಿದ್ರೆ, ನಮ್ಮ ಈ ಒಂದು ಟೂರ್ನಮೆಂಟ್ ಅಲ್ಲಿ ಏನ್ ಸರ್ ಯಾವ್ದನ್ನ ಅಕ್ಕಿ ಬಿಟ್ಟಾಗ ಒಂದು ಸ್ಪೆಷಲ್ ಅಕ್ಕಿಗಳನ್ನ ಬಿಟ್ಟರೆ ಅವ್ರಿಗೊಂದು ಪ್ರಶಸ್ತಿ ಕೊಡೋಣ ಅಂತ ಹೇಳಿ ಅದರಲ್ಲಿ
ಸ್ಟೇಟ್ ರೆಕಾರ್ಡ್
ಸ್ಟೇಟ್ ರೆಕಾರ್ಡ್
ಇವ್ರದ್ದು ಬೈಕ್
ಹದಿಮೂರು ಗಂಟೆ ಮೂವತ್ತ ಒಂದು ನಿಮಿಷ ನಮ್ಮ ಪೈಪ್ ಲೈನ್ ಬಾಬು ಅವ್ರ ಮನೇಲಿ ಅಕ್ಕಿ ಬಿಟ್ಟಿದ್ದಾರೆ. ಜೋರಾಗಿ ಒಂದ್ಸತಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ. ನಿಜವಾಗ್ಲೂ ನಮ್ಮ ಅಮರ್ನಾಥ್ ಯಾವಾಗೂ ಹೇಳ್ತಿದ್ರು, ಬಹಳ ಬುದ್ಧಿ ಇರೋ ಅಕ್ಕಿ ಸರ್ ನಮ್ಗೆ. ನಾನು ಹೇಳ್ತಾ ಇದ್ರು, ನನಗೆ ಬಾಬುನು ಇದ್ದಾಗ ಹೇಳೋರು, ಸರ್ ಎಂಟು ಗಂಟೆ ಕುತ್ಕೊಳ್ಳುತ್ತೆ, ಎಂಟು ಗಂಟೆ ಕುತ್ಕೊಳ್ಳುತ್ತೆ ಅಂತ ಹೇಳಿ. ಅಂತ ಒಳ್ಳೆ ಬರ್ಡು ಅಕ್ಕಿ ಆಡಿದೆ, ಒಳ್ಳೇದಾಗ್ಲಿ ಅಂತ ಅವ್ರು ಯಾರು ಬಂದಿಲ್ಲಲ್ಲ. ಓಕೆ.
ಇದು ರಾಜರಾಜೇಶ್ವರಿ
ರಾಜರಾಜೇಶ್ವರಿ ದಾವಣಿ ಕತ್ತಂದು ನೋಡಿ, ಬಣ್ಣ ಬಣ್ಣ ಅಕ್ಕಿಯ ಬಿಟ್ಟಿದ್ದಕ್ಕೆ ಒಂದು ಸ್ಪೆಷಲ್ ಆಗಿ ಒಂದು ಅವಾರ್ಡ್ ಕೊಡ್ತಿದ್ದಾರೆ.
ಕತಂಗಣ
ಈ ತರ ಎಲ್ಲ ರೇರ್ Bird, ರೇರ್ ಆಗಿ ಆಡುವಂತ ಬರ್ಡು ಕತ್ತಂಗ್ ಬಣ್ಣನ. ಎಷ್ಟು ನಿಮಿಷ ಆಡಿದೆ ಸರ್ ಅದು?
ಹನ್ನೆರಡು.
ಹನ್ನೆರಡು ಹನ್ನೆರಡು ಅವರ್ ಐವತ್ ಮೂರು ನಿಮಿಷ. ಒಂದ್ಸತಿ ಜೋರ ಚಪ್ಪಾಳೆ ಅನ್ಸಸ್ಬೇಕಂತ ಕೇಳಿ. ಏನ್ ಇವೆಲ್ಲ ಊಹೆಗೂ ಮೀರಿದ್ದು, ಊಹೆಗೂ ಮೀರಿದ್ದು, ಕಲ್ಪನೆಗೆ ಮೀರಿದ್ದು. ಹನ್ನೆರಡು ಗಂಟೆ ಐವತ್ ಮೂರು ನಿಮಿಷ ಅಂದ್ರೆ ಏನ್ ಈಸಿ ಮಾತಲ್ಲ. ಎಲ್ಲ ಬರೀ ಬಾಯಲ್ಲೇ ನಾವ್ ಹೇಳ್ತಾ ಇರಬೇಕು, ಚೂಸ್ತಾಮ್ ಚೇಸ್ತಾಮು ಅಂತ ಹೇಳಿದಂಗೆ ಅಕ್ಕಿ ಬಿಟ್ಟಾಗೆ ಗೊತ್ತಾಗೋದು. ಅಂತ ಅದ್ರಲ್ಲಿ ಇವರೆಲ್ಲ ಹನ್ನೆರಡು ಗಂಟೆ ಐವತ್ ಮೂರು ನಿಮಿಷ ಅಕ್ಕಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಬೇಷ್ ಅಂತ ಹೇಳೋಣ. ಅದ್ರಲ್ಲೂ ಆ ಕತಂಗ್ ಬಿಟ್ಟಿದ್ದಾರೆ. ಈ ವರ್ಷ ಏನ್ ರೆಕಾರ್ಡ್ ಇದೆಯೋ ಆ ರೆಕಾರ್ಡ್ ಆ ಅಕ್ಕಿ ಶಕ್ತಿ ಇರ್ಲಿ ಅಂತ ಹೇಳಿ, ಆ ಮುರಿಯೋದ ಶಕ್ತಿ ಆ ಅಕ್ಕಿ ಕೊಡ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಸರ್. ಒಳ್ಳೇದಾಗ್ಲಿ ಸರ್, thank you.
Chini Mani Manju Vittal
Chini Mani Manju Vittal Nagar ಹನ್ನೆರಡು ಅವರು ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷ ಅಕ್ಕಿ ಹಾಕ್ಸಿದ್ದಾರೆ.
ಎರಡು ಅವರ್ ಇಪ್ಪತ್ತೊಂದು ಇಪ್ಪತ್ತೊಂದು ನಿಮಿಷ.
ಬಂದಿಲ್ವಾ? ಓಕೆ.
Buri sky touch sky watchers
Buri sky sky watchers loft Buri. ನೋಡಿ, ಬೂರಿ ಹಕ್ಕಿಗಳನ್ನು ಬಿಟ್ಟಿದ್ದಾರೆ. ಬಹಳ ರೇರ್ ನಾವು ಬೂರಿಗಳನ್ನು ನೋಡಿದ್ದು ಬಿಡುವಂತ ಹಕ್ಕಿಗಳು. ಅಂತದಲ್ಲಿ ಇದೊಂದು ಪ್ರಶಸ್ತಿ ಕೊಡ್ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ.
ಒಂಬತ್ತು ಐವತ್ತಾರು.
ಒಂಬತ್ತು ಗಂಟೆ ಐವತ್ತಾರು ನಿಮಿಷ ಹಕ್ಕಿಗಳನ್ನು ಬಿಟ್ಟಿದ್ದಾರೆ ಬೂರಿ ಹಕ್ಕಿನ. ಅದಕ್ಕೆ ಒಂದು ಬಣ್ಣ ಬಿಟ್ಟಿದ್ದಾರೆ ಅಂತ ಹೇಳಿ ಒಂದು ಸ್ಪೆಷಲ್ ಆಗಿ ಒಂದು ಹಕ್ಕಿಗಳನ್ನು ಬಿಟ್ಟಿದ್ದಾರೆ ಬೂರಿ. ಒಳ್ಳೇದಾಗ್ಲಿ ಸರ್, thank you.
ಬಾಲ ಕಟ್ಟಿದೆ ಬಿಡೋದು, ಯಾವಾಗ ಬಿಟ್ರು ಹತ್ತು ಅವರ್ ಮೇಲೆ.
ನೋಡಿ, ಈ ಬೂರಿಗೆ ಏನ್ ಸ್ಪೆಷಲ್ ಅಂತ ಹೇಳಿದ್ರೆ ಬಾಳ ಕಟ್ಟಿನೇ ಅಕ್ಕಿ ಬಿಡ್ಬೇಕಂತ ಹೇಳಿದ್ರೆ ಆ ಬಾಳ ಕಿಟ್ಟು ಬಿಟ್ಟಾಗೆಲ್ಲ ಮಿನಿಮಮ್ ಹತ್ತು ಗಂಟೆ ಮೇಲೆ ಅಕ್ಕಿ ಆಡೋದಂತೆ. ಒಂದ್ಸತಿ ಅಕ್ಕಿಗೋಸ್ಕರ ದಾವಡಿಯವ್ರಿಗೋಸ್ಕರ ಒಂದ್ಸತಿ ಜೋರ ಚಪ್ಪಾಳೆ ಬಡ್ದು ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊಳ್ತಾ ಇದ್ರಿ. ಒಳ್ಳೇದಾಗ್ಲಿ ಬ್ರದರ್. ಈ ವರ್ಷ ಅಕ್ಕಿ ಏನೇನ್ ಆಗುತ್ತೋ ಶಕ್ತಿ ಇರ್ಲಿ, ಒಳ್ಳೆ ವೆದರ್ ಸಿಗ್ತಾ ಇದೆ, ಒಳ್ಳೆ ವೆದರ್ ಅಲ್ಲಿ ಅಕ್ಕಿಗಳನ್ನು ಬಿಡಂಗಿದ್ರೆ ಬಿಟ್ಬಿಡ್ರಿ, ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳ್ಕೊಳ್ತೀನಿ ಬ್ರದರ್. ಒಳ್ಳೇದಾಗ್ಲಿ ಬ್ರದರ್.
ಹತ್ತು ಗಂಟೆ ಮೇಲೆನೆ ಬಿಡೋದು.
ಹತ್ತು ಗಂಟೆ ನೋಡ್ರಿ, ಆ ಕಾನ್ಫಿಡೆನ್ಸ್ ನೋಡ್ರಿ, ಆ ಅಕ್ಕಿನ ಹತ್ತು ಗಂಟೆ ಮೇಲೆ ಅಂತ ಬಿಡೋದು. ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ ಬ್ರದರ್. ಒಳ್ಳೇದಾಗ್ಲಿ ಬ್ರದರ್. ನಿಮ್ಗೆ ಮಾಡ್ಸಿರೋದಪ್ಪ, ತಗೊಳ್ಳಿ ಅಣ್ಣ, ಕೊಡಿ ಅಣ್ಣ.
ಕೂತ್ಕೊ ಬನ್ನಿ.
ಹಿಂಗೆ
ಫೋಟೋ ಪಕಡ್ಲ ಭಯ ಆ ಗರ್ವ ಮೇಲೆ ದಿಖಾನ ಸಭಿ. ಆ ಒಳ್ಳೇದಾಗ್ಲಿ ಬ್ರದರ್. ಹಾಗೆ ಈ ಒಂದು ಟೂರ್ನಮೆಂಟ್ ಎಲ್ಲ ಬರ್ತಾ ಇದೆ, ಹುಷಾರಾಗಿ ಅಕ್ಕಿಗಳು ಬಿಡ್ರಿ, ಒಳ್ಳೇದಾಗ್ಲಿ. ಎಲ್ಲಾರ ಮನೆಯಲ್ಲೂ ಎಲ್ಲಾನು ಎಲ್ಲ ಚಿನ್ನದ ಅಕ್ಕಿಗಳನ್ನೇ ಇಟ್ಟಿರ್ತಾರೆ, ಯಾರು ತಗಡ ಅಕ್ಕಿಗಳನ್ನ ಇಟ್ಟಿರಲ್ಲ. ಎಲ್ಲಾರ ಮನೇಲೂ ಚೆನ್ನಾಗ್ ಆಡ್ಲಿ, ಯಾರೇ ಅಕ್ಕಿ ಆಡಿದ್ರು ಖುಷಿ ಬೀಳೋಣ ಅಂತ ಹೇಳಿ ಹೇಳ್ಕೊಳ್ತಾ ಎಲ್ರಿಗೂ ಒಳ್ಳೆ ಊಟದ ವ್ಯವಸ್ಥೆ ಮಾಡಿದಾರೆ, ಎಲ್ರು ಊಟ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸಾಯಿಬಾಬಾ ಗಾಡಿ ಮತ್ತೆ
ಸಾಯಿಬಾಬಾ ದಾವಡಿ ಮತ್ತಿಕೆರೆ ತಾರ ಹತ್ತು ಗಂಟೆ ಹತ್ತು ಗಂಟೆ ಆಡಿದೆ.
ಮತ್ತೆ
ನಾನು ಯಾವಾಗ ಹೇಳ್ತಾ ಇರ್ತೀನಿ, ಆ ಆ ದಾವಡಿಯಲ್ಲೂ ಅಷ್ಟೇ ಬಹಳ ಚೆನ್ನಾಗಿ ಅಕ್ಕಿ ಆಡುತ್ತೆ ಆ ತಾರಾಗಳು ಅವ್ರದ್ದು. ಆ ಅಕ್ಕಿಗಳಿಗೆ ನೋಡಿ ಗುರುಸಿ ಸನ್ಮಾನ ಮಾಡಿದ್ದಾರೆ. ಒಂದ್ಸತಿ ಜೋರಾಗಿ ತಾರಾ ಬಣ್ಣ ಅಂದ್ರೆ ಖುಷಿ ಆಗುತ್ತೆ, ಬಿಳಿ ಅಕ್ಕಿ ಅಂತದ್ರಲ್ಲಿ ಬಾಜಿ ಮಾಡ್ಕೊಂಡು ಅಕ್ಕಿಗಳು ಆಡ್ತವೆ ಅಂತ ಹೇಳಿದ್ರೆ ಬಹಳ ಖುಷಿ ಆಗುತ್ತೆ. ಒಳ್ಳೇದಾಗ್ಲಿ ಬ್ರದರ್. ಈ ವರ್ಷನೂ ಅಕ್ಕಿಗಳನ್ನ ಬಿಡ್ರಿ, ಇನ್ನೂ ರೆಕಾರ್ಡ್ ಮಾಡ್ಲಿ ಅಂತ ಹೇಳಿ ಕೇಳ್ಕೊಳ್ತೀರಿ. ಒಳ್ಳೇದಾಗ್ಲಿ ಬ್ರದರ್. ಮತ್ತಿಕೆರೆಯಲ್ಲಿ ಆ ನಾನು ಒಂದ್ಸತಿ ನೋಡಿದ್ದೆ, ಆ ಮಳೆಯಲ್ಲೂ ಸಹ ಅಂತ ಬಾಜಿ ಇಟ್ಕೊಂಡು ಅಕ್ಕಿ ಆಡಿತಾ ಇತ್ತು. ಲಾಂಗ್ ಟೈಮ್ ಹತ್ತು ಗಂಟೆ ಹನ್ನೆರಡು ಗಂಟೆ ಎಲ್ಲ ಅಕ್ಕಿ ಆಡಿದೆ. ಒಳ್ಳೇದಾಗ್ಲಿ ಬ್ರದರ್. ಒಳ್ಳೆ ಲೈನ್ ಇಟ್ಟಿದ್ದಾರೆ, ಒಳ್ಳೇದಾಗ್ಲಿ ಬ್ರದರ್, ಒಳ್ಳೇದಾಗ್ಲಿ ಬ್ರದರ್.
ಈ ವರ್ಷ ಸೇಮ್ ಅದೇ ಕಂಟಿನ್ಯೂ.
ಹಾಗೆ ಈ ವರ್ಷನೂ ಸಹ ಸೇಮ್ ಟೂರ್ನಮೆಂಟ್ ಏನೇನು ಈ ಲಾಸ್ಟ್ ಇಯರ್ ಇತ್ತು, ಈ ವರ್ಷನೂ ಅದೇ ರೀತಿ ಇದೆ. ದಯವಿಟ್ಟು ಸೇರೋರು ಬೇಗ ಬೇಗ ಸೇರ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಎಲ್ಲಾರ ಮನೇಲೂ ಅಕ್ಕಿ ಇದೆ, ಯೋಚನೆ ಮಾಡಬೇಡಿ. ದಯವಿಟ್ಟು ಎಲ್ಲ ಈ ಒಂದು ಟೂರ್ನಮೆಂಟ್ ಸೇರಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀರಾ. ಹಾಗೆ ಆಮೇಲೆ ಸ್ಪೆಷಲ್ ಪ್ರೈಸ್ ಅಷ್ಟೇ, ಬಣ್ಣದ ಅಕ್ಕಿ ಬಿಟ್ರೆ ಸ್ಪೆಷಲ್ ಪ್ರೈಸ್ ಇರುತ್ತೆ.
ಸ್ಪೆಷಲ್ ಪ್ರೈಸು ಸೇಮ್ ಅದೇ.
ಹಾಗೆ ನಮ್ಮ
ಶಿವ ಹೆಸರು ಶಿವು ಹೆಸರು ಕೊಡ್ತಾರೆ.
ಹಾಗೆ ಇವೆಲ್ಲ ಕಲರ್ದು ನಮ್ಮ ಶಿವು ಜೊತೆಲಿದ್ದ ಹುಡುಗ, ನಾವು ಅವರನ್ನು ಕಳ್ಕೊಂಡ್ಬಿಟ್ಟಿದ್ದೀರಿ, ಅವ್ರ ಹೆಸರಲ್ಲಿ ಇವೆಲ್ಲ ಮಾಡ್ತಿರೋದು ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀರಿ. ಹಾಗೆ ನಮ್ಮ ನಾಗರಾಜ್ ನಾಗರಾಜ್ ಅಣ್ಣನವರು, ಕೆ ಎಂ ನಾಗರಾಜ್ ಅಣ್ಣವರು ಸಹ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಸ್ಪಂದಿಸಿದ್ದೀರಾ. ನೀವುಗಳು ಅಷ್ಟೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸ್ಪಂದಿಸಿದ್ದೀರಾ. ಆಮೇಲೆ ನೀವೆಲ್ಲ ಹುಡುಗರು ಅಷ್ಟೇನೆ, ನಮ್ಮ ಕನಕನಪಳ್ಳಿ ಹುಡುಗರಿಗೋಸ್ಕರ ಜೋರ ಚಪ್ಪಾಳೆ ಹೊಡೆದು ಕೇಳ್ಕೊಳ್ತಾ ಇದ್ದೀನಿ. ಎಸ್ಪೆಷಲಿ ನಮ್ ಸೀನನ್ಗೂ ಅಷ್ಟೇ, ಏನೇ ಎಡಬಿಡದೆ ಒಂದು ಊನ ತಗೊಂಡ್ಬೇಕು, ಎಡಬಿಡದೆ ನಿಜವಾಗ್ಲೂ ನಾನು ಹೇಳ್ತಿದ್ದೆ, ಏನಕ್ಕೆ ಸೀನು ಈ ಟೂರ್ನಮೆಂಟ್ ಅಲ್ಲಿ ಇವಾಗ ನೀನ್ ಪ್ರೈಸ್ ಕೊಡ್ತೀಯಾ, ಎಲ್ಲಾರು ಕೊಟ್ಬಿಡಪ್ಪ ಅಂತಿದ್ದೆ. ಇಲ್ಲ ಅಣ್ಣ, ನಮ್ದೆಲ್ಲ ಅದೊಂದು ಮರ್ಯಾದೆ ಪ್ರಶ್ನೆ, ಎಲ್ಲರಿಗೂ ಕೊಡ್ಬೇಕು ಅಂತೇಳಿ ಈ ತರದೊಂದು ಇದ್ರಲ್ಲೂ ಸಹ ಕಾರ್ಯಕ್ರಮ ಮಾಡಿ ಇದಕ್ಕೆಲ್ಲ ಮೂಲ ಕಾರಣ ನೀವು ಊರವರು, ಊರವರು ಒಗ್ಗಟ್ಟಾಗಿ ಇವ್ರನ್ನೆಲ್ಲ ಸ್ಪಂದಿಸೋದ್ರಿಂದ ಹಂಗೆ ಮುಂದೆನೂ ಬೆಳೆಸಿ ಬೆಳೆಸ್ರಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತಿನ ದಿನ ಈ ಕಾರ್ಯಕ್ರಮ ಏನ್ ನಡೀತಾ ಇದೆ ಇಡೀ ವಿಶ್ವ ನೋಡ್ತಾ ಇದೆ, ಪ್ರಪಂಚ ನೋಡ್ತಾ ಇದೆ, ನಿಮ್ ಊರದ ಆಗು ಹೋಗುಗಳೆಲ್ಲ ಇಲ್ಲೆಲ್ಲ ನಡೀತಾ ಇದೆ. ಅಂತದ್ರಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಇಲ್ಲಿರೋ ಹುಡುಗರ ಪರವಾಗಿ ಎಲ್ಲರ ಪರವಾಗಿ ಇವರಿಗೆ ಪುಷ್ಪಮಾಲಿಕೆಯನ್ನ ಅರ್ಪಿಸ್ತಾ ಇದ್ದೀನಿ. ಕುತ್ಕೊಳ್ಳಿ ಶಿವ. ಎಲ್ಲಿ ಒಂದ್ಸತಿ ನಮ್ಮ ಸೀನಿಯರ್ ಒಂದ್ಸತಿ ಜೋರ ಚಪ್ಪಾಳೆ ಹೊಡೆದು, ಯಾಕಂದ್ರೆ ಟೂರ್ನಮೆಂಟ್ ನಡೆಸೋದೆಲ್ಲ ಈಸಿ ಮಾತಲ್ರಿ, ಬಹಳ ಕಷ್ಟ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ ಸರ್. ಅಣ್ಣ ಬನ್ನಿ, ಹಂಗೆ ಬನ್ನಿ ರಾಮು ಅವರೇ ಬನ್ನಿ, ಅರುಣಿ ರಾಮು ಸರ್ ಬನ್ನಿ, ಸತೀಶ್ ಬನ್ನಿ ಬನ್ನಿ, ವಿಜಿ ಮೂರು ರೂಪಾಯಿ ವಿಜಿ, ಚೇತು ಬನ್ನಿ ಬ್ರದರ್. ನಿಮ್ಮ ಹೆಸರೇನಪ್ಪ?
ಸ್ಟೇಜ್ ಮೇಲೆ ಬರಕ್ಕೆ ನಾಚಿಕೆ ಬೀಳ್ತಾರೆ.
ಬನ್ನಿ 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 ಬ್ರದರ್, ನಡೀರಿ, ಬನ್ನಿ ಬನ್ನಿ, ಎಲ್ಲಿ ಎಲ್ಲಿ ಬಹಳ ಈ ಕಡೆಗೆ ನಮ್ಮ ವಿಜಿನೂ ಅಷ್ಟೇ ಬಹಳ ಬಹಳ ಸ್ಪೋರ್ಟಿವ್ ಆಗಿ ಇವತ್ತಿನ ದಿವಸ ಅವ್ರ ತಂದೆ ಮಾಡಂತ ಒಂದು ಜಾಗನ ಇಟ್ಕೊಂಡು ರಾಗಿ ಅಕ್ಕಿ ಎಲ್ಲ ಬೆಳೆದು ನಾಲ್ಕು ಜನಕ್ಕೆ ಊಟ ತುಂಬಿಸ್ತಾವಂದ್ರಿ.
ಸೆಂಟರ್ ಬನ್ನಿ ನೀವು.
ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ. ಇದು ನಾನು ಹೇಳ್ತಿರೋದು ಡಿಗ್ರಿ ಮಾಡ್ಕೊಂಡು ಮಾಡ್ಕೊಂಡು ಊರಿಂದ ಬರೀ ಓಡಾಡ್ಕೊಂಡು. ನಾನ್ ಹೇಳ್ತೀನಿ, ಯಾವತ್ತಾದ್ರೂ ಒಂದ್ ದಿವಸ ಗ್ರೂಪ್ ಅಲ್ಲಿ ಹಾಕ್ತೀನಿ, ಇಡೀ ಊರಲ್ಲಿ ಹೇಳ್ತೀನಿ ಕತೆ ಕೇಳಿ, ಅದೃಷ್ಟ ನೋಡಿ ಹೆಂಗಿದೆ. ಇಡೀ ಊರಿನ ಜನ ಏನಕ್ಕೆ ನೀರಲ್ಲಿ ಬೋರ್ ಆಗ್ತಾ ಇದ್ಯಾ ಬೋರ್ ಆಗ್ತಾ ಇದ್ಯಾ ಅಂತ ಹೇಳ್ತಾ ಇದ್ರಂತೆ. ಬೋರಲ್ಲಿ ಒಂದು ಮುನ್ನೂರು ಅಡಿ ಕೊರೆದ್ರು ನೀರ್ ಕೂರ್ಲಿಲ್ಲ. ಒಂದ್ ವೇಳೆ ಆಯ್ತು ಭಗವಂತ ನೆನ್ಸ್ಕೊಂಡು ಇನ್ನೊಂದ್ ಸ್ವಲ್ಪ ಕೂರ್ದ್ರೆ ಎಷ್ಟಡಿಗೆ ಬಂದಿರ್ಬೋದು? ಆರ್ನೂರು ಅಡಿಯಲ್ಲಿ ಸುಮಾರು ಮೂವತ್ತು ಅಡಿಯಷ್ಟು ನೀರು ಚಿಮ್ಮೋ ತರ ನೀರು ಬಂದಿದೆ ರೀ ಅವರ ತೋಟದಲ್ಲಿ. ಒಂದ್ಸತಿ ಆ ಗಂಗೆ ಗಂಗೆಗೆ ಒಂದ್ಸತಿ ಚಪ್ಪಾಳೆ ಹೊಡೀರಿ, ಆ ಗಂಗೆ ಮಾತೆಗೆ ಒಂದ್ಸತಿ ಚಪ್ಪಾಳೆ ಹೊಡೀರಿ. ಹಾಗೆ ನಾವೆಲ್ಲ ಈ ಕನ್ನಡದಲ್ಲಿ ಹುಟ್ಟಿದೀರಿ, ಕನ್ನಡ ಭಾಷೆಗೆ ಒಳ್ಳೇದಾಗ್ಲಿ, ಕನ್ನಡದವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾವು ಕೇಳ್ಕೊಳ್ತೀರಿ ಸರ್. ಒಳ್ಳೇದಾಗ್ಲಿ ಬ್ರದರ್, thank you.
ರೈತಾಪಿ ವರ್ಗದ ಹುಡುಗನಪ್ಪ, ಖುಷಿ ಆಗುತ್ತೆ ಚೇತು. ಒಳ್ಳೇದಾಗ್ಲಿ ಬ್ರದರ್.
ಬರೋಣ ಬನ್ನಿ, ಹಂಗೆ ಬನ್ನಿ ಸರ್.
ಬನ್ನಿ ಬನ್ನಿ ಬನ್ನಿ, ಇರ್ಲಿ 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 ಇರ್ಲಿ. ನಾನು ಇಷ್ಟೊತ್ತು ನೋಡಿರ್ತಾನೆ, ನಿಮ್ಮ ನೋಡ್ಲಿ. ಎಲ್ಲರೂ ಊಟದ ವ್ಯವಸ್ಥೆ ಇದೆ, ದಯಮಾಡಿ ಎಲ್ಲರೂ ಸಹ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ ಸರ್. ಒಳ್ಳೇದು. ತಗೋಪ್ಪ.
ಈ ಕಾರ್ಯಕ್ರಮವನ್ನ ಹೇಮಂತ್ ಅವ್ರಿಗೆ ಒಂದು ಚಪ್ಪಾಳೆ ಹೊಡಿತೀವಿ. ಒಂದು ನಿಮಿಷ ಜೋರಾಗಿ ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಯಾಕಂದ್ರೆ ಯಾವುದೇ ಒಂದು ಟೂರ್ನಮೆಂಟ್ ಅಲ್ಲಿ ಹೇಮಂತ್ ಅಣ್ಣ ಹೆಂಗೆ ಇದ್ರು ಸರಿ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾರೆ. ಸೊ ಹಾಗಾಗಿ.
ಪಟ ಪಟವೆನ್ನುತ್ತಿದೆ ಹಕ್ಕಿಗಳ ಓಟ, pigeon pulse ಶಬ್ದವಿದು ಚಿರಂತನ ನೋಟ. ಪಕ್ಷಿಗಳ ಹಾರಾಟ ನಮ್ಮ ಹೃದಯದ ಸ್ಪಂದನೆ, ಪ್ರೀತಿ ಪೋಷಣೆಯ ಸ್ಪಷ್ಟ ಪ್ರತಿಧ್ವನಿ pigeon pulse ಎಂಬ ವೇದಿಕೆ. ಕೈಲಿ ಹಿಡಿದ ಕನಸು, ಹಾರಲು ಬಯಸುವ ಪರಿ, ನಮ್ಮ ಮಣ್ಣು ಮೆಚ್ಚಿದ ಹಕ್ಕಿಗಳ ಸರಿ. ರೇಸಿಂಗ್ ಮಾತ್ರವಲ್ಲ, ಸ್ನೇಹದ ಸಂದೇಶ, ಪಕ್ಷಿಗಳ ಹಿತ ಕೆಲಸವೇ ನಮ್ಮ ಧರ್ಮವೇಶ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಚಾನೆಲ್ ಎಲ್ಲೆಡೆ ಹರಡಿದೆ pigeon pulse channel. Meaningful ಸಂದೇಶ, ವಿಡಿಯೋ ಪ್ರೇರಣಾ, ಪ್ರತಿ ಹಕ್ಕಿಗೆ ನಮ್ಮ ಮಂದ ಆರಾಧನಾ. ಪಟ ಪಟವೆನ್ನುತ್ತಿದೆ ಹಕ್ಕಿಗಳ ಓಟ, pigeon pulse ಶಬ್ದವಿದು ಚಿರಂತನ ನೋಟ. ಪಕ್ಷಿಗಳ ಹಾರಾಟ ನಮ್ಮ ಹೃದಯದ ಸ್ಪಂದನೆ, ಪ್ರೀತಿ ಪೋಷಣೆಯ ಸ್ಪಷ್ಟ ಪ್ರತಿಧ್ವನಿ pigeon pulse ಎಂಬ ವೇದಿಕೆ. ನಿನ್ನ ಹಾರಾಟವೇ ನಮ್ಮ ಹವ್ಯಾಸ, pigeon pulse ಜೊತೆ ಯಾವತ್ತು ಬಾಸ. ಹಕ್ಕಿಗಳ ಹಾರಾಟವೇ ನಮ್ಮ ಹವ್ಯಾಸ, pigeon pulse ಜೊತೆ ಯಾವತ್ತು ಬಾಸವ.